ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರನ್ನು ಈ ದಿನದ ವಿಶೇಷ ವಿಡಿಯೋಗೆ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ನಾವೆಲ್ಲರೂ ಬದುಕಿನಲ್ಲಿ ಒಂದು ಸತ್ಯವನ್ನು ಎದುರಿಸುತ್ತೇವೆ. ನಮ್ಮ ಮನಸ್ಸು ಯುದ್ಧಭೂಮಿಯಾಗಿದೆ. ನಾವು ಯಾರಿಗೆ ಹೇಳಲು ಇಷ್ಟಪಡದಿದ್ದರೂ ನಮ್ಮ ಇಚ್ಛೆಗೆ ವಿರುದ್ಧವಾದ, ಅನಗತ್ಯವಾದ ಮತ್ತು ಕೆಲವೊಮ್ಮೆ ಕೊಳಕು ಆಲೋಚನೆಗಳು ನಮ್ಮ ಮನಸ್ಸಿನಲ್ಲಿ ಬಾಗಿಲನ್ನು ತಟ್ಟುತ್ತಿರುತ್ತವೆ. ನೀವು ಪ್ರಯತ್ನಪಟ್ಟರೂ ಸಹ ಆ ಆಲೋಚನೆಗಳು ನಿಮ್ಮ ದೇಹವನ್ನು ಮತ್ತು ಭಾವನೆಗಳನ್ನು ಕೆಟ್ಟದಾಗಿ ಪ್ರೇರೇಪಿಸುತ್ತಿವೆಯೇ? ನಮ್ಮ ಆತ್ಮೀಯ ಸಹೋದರ ಸಹೋದರಿಯರೇ, ನೀವು ಈ ಹೋರಾಟದಲ್ಲಿ ಒಬ್ಬರೇ ಇಲ್ಲ. ಆದರೆ ದೇವರ ವಾಕ್ಯ ನಮಗೆ ಭರವಸೆಯನ್ನು ನೀಡುತ್ತದೆ. ನಮ್ಮ ಮನಸ್ಸಿನ ಪ್ರತಿಯೊಂದು ಆಲೋಚನೆಯ ಮೇಲೆ ನಾವು ನಿಯಂತ್ರಣ ಸಾಧಿಸಬಹುದು. ಈ ವಿಡಿಯೋದಲ್ಲಿ ಆಳವಾದ ಸತ್ಯವೇದದ ಆಧಾರದ ಮೇಲೆ ಈ ಅನಗತ್ಯ ಆಲೋಚನೆಗಳನ್ನು ಜಯಿಸಲು ಮತ್ತು ನಿಮ್ಮ ಮನಸ್ಸನ್ನು ಶುದ್ಧವಾಗಿ ಇರಿಸಿಕೊಳ್ಳಲು 6 ಅತ್ಯಂತ ಪರಿಣಾಮಕಾರಿ ಮಾರ್ಗಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಇದು ಕೇವಲ ಮಾನಸಿಕ ತಂತ್ರಗಳಲ್ಲ, ಬದಲಿಗೆ ನಮ್ಮ ದೇವರು ನಮಗೆ ನೀಡಿದ ಆಧ್ಯಾತ್ಮಿಕ ಶಸ್ತ್ರಾಸ್ತ್ರಗಳು. ಕೊನೆಯವರೆಗೂ ನಮ್ಮೊಂದಿಗೆ ಇರಿ. ದೇವರು ನಿಮ್ಮನ್ನು ಆಶೀರ್ವಾದಿಸಲಿ. ಮನಸ್ಸು ಎಂದರೆ ಏನು? ಯೇಸುಕ್ರಿಸ್ತನು ಮಾರ್ಕ 7:21-23 ಒಳಗಿನಿಂದ, ಅಂದರೆ ಮನುಷ್ಯರ ಹೃದಯದಿಂದ ಕೆಟ್ಟ ಆಲೋಚನೆಗಳು, ಜಾರತ್ವಗಳು, ಕಳ್ಳತನಗಳು, ಕೊಲೆಗಳು, ಲೋಭಗಳು, ದುಷ್ಟತನ, ಮೋಸ, ಹಗೆತನ, ದೂಷಣೆ, ಅಹಂಕಾರ ಮತ್ತು ಅವಿವೇಕಗಳು ಹೊರಡುತ್ತವೆ ಎಂದು ಹೇಳುತ್ತಾನೆ. ನಮ್ಮ ಕ್ರಿಯೆಗಳು ಮೊದಲು ನಮ್ಮ ಆಲೋಚನೆಗಳಲ್ಲಿ ಪ್ರಾರಂಭವಾಗುತ್ತವೆ. ನಾವು ಆಲೋಚನೆಗಳನ್ನು ನಿಗ್ರಹಿಸದಿದ್ದರೆ ಅವು ಕ್ರಿಯೆಯಾಗಿ ಮಾರ್ಪಡುತ್ತವೆ. ಸತ್ಯವೇದದ ಪ್ರಮುಖ ಕರೆ ಏನೆಂದರೆ, ಈ ಲೋಕದ ಸೀಕಿಗೆ ವಿಧೇಯರಾಗದೆ ರೂಪಾಂತರ ಹೊಂದುವುದಕ್ಕಾಗಿ ನಿಮ್ಮ ಮನಸ್ಸು ಹೊಸದಾಗುವುದರಿಂದ ಬದಲಾಗಿರಿ. ರೋಮಾಪುರ 12:2. ನಾವು ನಮ್ಮ ಮನಸ್ಸನ್ನು ಹೊಸದಾಗಿಸಬೇಕು ಅಂದರೆ ದೇವರ ಸತ್ಯದಿಂದ, ದೇವರ ವಾಕ್ಯದಿಂದ ನಮ್ಮ ಚಿಂತನೆಯ ವಿಧಾನವನ್ನು ಬದಲಾಯಿಸಬೇಕು. ನಾವು ಈ ವಿಡಿಯೋದಲ್ಲಿ ಅದೇ ಪ್ರಾಯೋಗಿಕ ಮಾರ್ಗಗಳನ್ನು ನೋಡೋಣ. ನಿಮ್ಮ ದುಷ್ಟ ಆಲೋಚನೆಗಳ ಶಕ್ತಿಯು ನಿಮ್ಮ ಮೇಲೆ ನಿಯಂತ್ರಣ ಸಾಧಿಸಲು ಬಿಡಬೇಡಿ. ಪ್ರತಿಯೊಂದು ಆಲೋಚನೆಯು ಒಂದು ಬೀಜವಿದ್ದಂತೆ. ನಾವು ಯಾವ ಬೀಜಗಳಿಗೆ ನೀರುಣಿಸುತ್ತೇವೆಯೇ? ಒಳ್ಳೆಯ ಆಲೋಚನೆಗಳಿಗೋ ಅಥವಾ ಕೊಳಕು ಆಲೋಚನೆಗಳಿಗೋ? ದೇವರನ್ನು ನಂಬುವ ವ್ಯಕ್ತಿಗಳಲ್ಲಿ ಪವಿತ್ರಾತ್ಮನು ವಾಸಿಸುತ್ತಾನೆ ಮತ್ತು ಪವಿತ್ರಾತ್ಮನಿಗೆ ಅಶುದ್ಧವಾದ ಆಲೋಚನೆಗಳು ಸೇರಿಲ್ಲ. ಹಾಗಾಗಿ ನಾವು ಆ ಪವಿತ್ರಾತ್ಮನ ಶಕ್ತಿಯನ್ನು ಬಳಸಬೇಕು.
ಮಾರ್ಗ 1, ಆಲೋಚನೆಯನ್ನು ಸೆರೆಹಿಡಿಯಿರಿ. 2 ಕೊರಿಂಥ 10:5. ದುಷ್ಟ ಆಲೋಚನೆಯು ತಕ್ಷಣ ಮನಸ್ಸಿಗೆ ಬಂದಾಗ ಅದನ್ನು ತಕ್ಷಣವೇ ಗುರುತಿಸಿ. 2 ಕೊರಿಂಥ 10:5 ಹೇಳುತ್ತದೆ. ಯಾಕಂದರೆ ನಾವು ಪ್ರತಿಯೊಂದು ಯೋಚನೆಯನ್ನು ಕ್ರಿಸ್ತನಿಗೆ ವಿಧೇಯವಾಗುವ ಹಾಗೆ ಸೆರೆಹಿಡಿಯುತ್ತೇವೆ. ಆ ಆಲೋಚನೆ ಕೇವಲ ಒಂದು ಆಯ್ಕೆ ಅಷ್ಟೇ, ಅದು ನಿಮ್ಮ ನಿಯಂತ್ರಣಕ್ಕೆ ಒಳಪಟ್ಟಿದೆ. ಮನಸ್ಸಿಗೆ ಕೆಟ್ಟ ಆಲೋಚನೆ ಬಂದಾಗ ಅದನ್ನು ನಿಲ್ಲಿಸು ಎಂದು ಹೇಳಿ ಮತ್ತು ಅದನ್ನು ಕ್ರಿಸ್ತನ ವಿಧೇಯತೆಗೆ ಸೆರೆಹಿಡಿಯಿರಿ. ಮಾರ್ಗ 2, ಸತ್ಯದೊಂದಿಗೆ ಬದಲಾಯಿಸಿ. ಫಿಲಿಪ್ಪಿ 4:8. ನೀವು ಒಂದು ಆಲೋಚನೆಯನ್ನು ಮನಸ್ಸಿನಿಂದ ಹೊರಹಾಕಿದಾಗ ಆ ಜಾಗ ಖಾಲಿಯಾಗಲು ಬಿಡಬೇಡಿ. ಅದನ್ನು ಒಳ್ಳೆಯ ಆಲೋಚನೆಗಳಿಂದ ತುಂಬಬೇಕು. ಫಿಲಿಪ್ಪಿ 4:8. ನಮ್ಮ ಜೀವನದ ಸೂತ್ರ. ಕೊನೆಯದಾಗಿ ಸಹೋದರರೇ, ಸತ್ಯವಾದವುಗಳನ್ನು, ಗೌರವವಾದವುಗಳನ್ನು, ನ್ಯಾಯವಾದವುಗಳನ್ನು, ಶುದ್ಧವಾದವುಗಳನ್ನು, ಪ್ರೀತಿಪಾತ್ರವಾದವುಗಳನ್ನು, ಸತ್ಕೀರ್ತಿಯಾದವುಗಳನ್ನು, ಸದ್ಗುಣವೇನಾದರೂ ಇದ್ದರೆ ಅದನ್ನು, ಸ್ತುತಿಯೇನಾದರೂ ಇದ್ದರೆ ಅದನ್ನು ಯೋಚಿಸಿರಿ. ನಿಮ್ಮ ಮನಸ್ಸಿನ ಗಮನವನ್ನು ಉದ್ದೇಶಪೂರ್ವಕವಾಗಿ ಸತ್ಯದ ಕಡೆಗೆ ತಿರುಗಿಸಿ. ದೇವರ ವಾಕ್ಯವನ್ನು ಓದಿ, ನೆನಪಿನಲ್ಲಿ ಮತ್ತು ಧ್ಯಾನಿಸಿ. ಮಾರ್ಗ 3, ಪ್ರಾರ್ಥನೆಯಲ್ಲಿ ಮನಸ್ಸನ್ನು ಸಮರ್ಪಿಸಿ. ಫಿಲಿಪ್ಪಿ 4:6-7. ದುಷ್ಟ ಆಲೋಚನೆಯು ನಿಮ್ಮನ್ನು ಸುತ್ತುವರಿದಾಗ ವಿರೋಧಿಸಲು ಪ್ರಯತ್ನಿಸುವುದರ ಬದಲು ತಕ್ಷಣವೇ ದೇವರ ಕಡೆಗೆ ತಿರುಗಿಕೊಳ್ಳಿ. ಫಿಲಿಪ್ಪಿ 4:6-7 ಹೇಳುತ್ತದೆ, ಯಾವ ವಿಷಯಕ್ಕಾಗಿಯೂ ಚಿಂತೆ ಮಾಡದೆ ಎಲ್ಲ ವಿಷಯಗಳಲ್ಲಿ ಕೃತಜ್ಞತಾಸ್ತುತಿ ಸ್ತೋತ್ರದೊಡನೆ ವಿಜ್ಞಾಪನೆ ಮತ್ತು ಪ್ರಾರ್ಥನೆಗಳಿಂದ ನಿಮ್ಮ ಬೇಡಿಕೆಗಳನ್ನು ದೇವರಿಗೆ ತಿಳಿಯಪಡಿಸಿರಿ. ಆಗ ಮಾನವ ಬುದ್ಧಿಗೆ ಮೀರಿದ ದೈವಿಕ ಶಾಂತಿಯು ಕ್ರಿಸ್ತ ಯೇಸುವಿನ ಮೂಲಕ ನಿಮ್ಮ ಹೃದಯಗಳನ್ನು ಮತ್ತು ನಿಮ್ಮ ಯೋಚನೆಗಳನ್ನು ಕಾಯುವುದು. ದೇವರ ಶಾಂತಿಯು ನಮ್ಮ ಆಲೋಚನೆಗಳ ಮೇಲೆ ಕಾವಲುಗಾರನಂತೆ ನಿಲ್ಲುತ್ತದೆ. ಮಾರ್ಗ 4, ನಿಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಬದಲಾಯಿಸಿ. ಕೀರ್ತನೆ 101:3. ನಮ್ಮ ಆಲೋಚನೆಗಳು ನಾವು ಏನನ್ನು ನೋಡುತ್ತೇವೆ, ಕೇಳುತ್ತೇವೆ ಮತ್ತು ಓದುತ್ತೇವೆ ಎಂಬುದರ ಪ್ರಭಾವಕ್ಕೆ ಒಳಗಾಗಿರುತ್ತವೆ. ಕೀರ್ತನೆ 101:3 ಹೇಳುತ್ತದೆ, ನಾನು ನನ್ನ ಕಣ್ಣುಗಳ ಮುಂದೆ ಕೆಟ್ಟದನ್ನು ಇಡಲಾರೆನು. ನಿಮ್ಮನ್ನು ಪಾಪಕ್ಕೆ ಪ್ರಚೋದಿಸುವ ವಸ್ತುಗಳನ್ನು, ವಿಡಿಯೋಗಳನ್ನು ಅಥವಾ ಜನರನ್ನು ನಿಮ್ಮ ಜೀವನದಿಂದ ದೂರವಿರಿಸಿ. ನಮ್ಮ ಕಣ್ಣುಗಳು ಮತ್ತು ಕಿವಿಗಳು ನಮ್ಮ ಮನಸ್ಸಿನ ಬಾಗಿಲುಗಳು. ಈ ಬಾಗಿಲುಗಳ ಮೇಲೆ ನಿಯಂತ್ರಣ ಸಾಧಿಸಿ. ಮಾರ್ಗ 5, ಕ್ರಿಯಾಶೀಲವಾಗಿರಿ ಮತ್ತು ಸೇವೆ ಮಾಡಿ.
ಯಾಕೋಬ 4:7-8. ಮನಸ್ಸು ನಿಷ್ಕ್ರಿಯವಾಗಿದ್ದರೆ ದುಷ್ಟ ಆಲೋಚನೆಗಳು ಸುಲಭವಾಗಿ ಪ್ರವೇಶಿಸುತ್ತವೆ. ನಿಮ್ಮನ್ನು ಒಳ್ಳೆಯ ಕೆಲಸಗಳಲ್ಲಿ, ದೇವರ ಸೇವೆಗಳಲ್ಲಿ ಅಥವಾ ರಚನಾತ್ಮಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಿ. ಯಾಕೋಬ 4:7-8 ಪ್ರಬಲ ವಚನ ನೆನಪಿಸಿಕೊಳ್ಳಿ. ಆದ್ದರಿಂದ ದೇವರಿಗೆ ವಿಧೇಯರಾಗಿರಿ, ಸೈತಾನನನ್ನು ಎದುರಿಸಿರಿ, ಆಗ ಅವನು ನಿಮ್ಮನ್ನು ಬಿಟ್ಟು ಓಡಿಹೋಗುವನು. ದೇವರಿಗೆ ಸಮೀಪವಾಗಿರಿ, ಆಗ ಆತನು ನಿಮ್ಮ ಸಮೀಪವಾಗಿರುವನು. ಸಕ್ರಿಯ ವಿಧೇಯತೆಯ ಮತ್ತು ಸೇವೆ ನಿಮ್ಮ ಮನಸ್ಸನ್ನು ಕ್ರಿಸ್ತನ ಮೇಲೆ ಕೇಂದ್ರೀಕರಿಸಲು ಸಹಾಯ ಮಾಡುತ್ತದೆ. ಮಾರ್ಗ 6: ಜವಾಬ್ದಾರಿಯುತ ಗೆಳೆಯನನ್ನು ಕಂಡುಕೊಳ್ಳಿ. ಪ್ರಸಂಗಿ 4:9-10. ಈ ಆಧ್ಯಾತ್ಮಿಕ ಹೋರಾಟವನ್ನು ನೀವು ಒಬ್ಬರೇ ಎದುರಿಸಬೇಕಾಗಿಲ್ಲ. ನಿಮ್ಮ ಜೀವನದಲ್ಲಿ ನೀವು ವಿಶ್ವಾಸ ಇಡುವ ಬೈಬಲ್ನಲ್ಲಿ ಬೇರೂರಿರುವ ಮತ್ತು ನಿಮ್ಮನ್ನು ಪ್ರೋತ್ಸಾಹಿಸುವ ಒಬ್ಬ ವ್ಯಕ್ತಿಯನ್ನು ಹುಡುಕಿ. ಪ್ರಸಂಗಿ 4:9 ಹೇಳುತ್ತದೆ, ಒಬ್ಬನಿಗಿಂತ ಇಬ್ಬರು ಲೇಸು, ಏಕೆಂದರೆ ಅವರು ತಮ್ಮ ಪ್ರಯಾಸಕ್ಕಾಗಿ ಒಳ್ಳೆಯ ಫಲವನ್ನು ಹೊಂದುವರು. ನೀವು ಪಾಪದ ಆಲೋಚನೆಗಳೊಂದಿಗೆ ಹೋರಾಡುತ್ತಿರುವುದನ್ನು ಅವರೊಂದಿಗೆ ಹಂಚಿಕೊಳ್ಳಿ. ಒಬ್ಬರು ಇನ್ನೊಬ್ಬರಿಗಾಗಿ ಪ್ರಾರ್ಥಿಸಬಹುದು ಮತ್ತು ಜವಾಬ್ದಾರರಾಗಿರಬಹುದು. ಇದು ದುಷ್ಟ ಆಲೋಚನೆಗಳ ಮೇಲೆ ಬೆಳಕನ್ನು ಚೆಲ್ಲುತ್ತದೆ ಮತ್ತು ಅವುಗಳ ಶಕ್ತಿಯನ್ನು ಕುಗ್ಗಿಸುತ್ತದೆ. ಆತ್ಮೀಯರೇ, ಆಲೋಚನೆಗಳ ಮೇಲೆ ಈ ಹೋರಾಟ ಕಷ್ಟಕರ, ಆದರೆ ನಾವು ತಿಳಿದಿರಬೇಕಾದ ಸತ್ಯವೇದವೇನೆಂದರೆ ಯೇಸು ಕ್ರಿಸ್ತನಲ್ಲಿ ವಿಜಯವಿದೆ. ಯೇಸು ಈಗಾಗಲೇ ನಮ್ಮ ಪಾಪಗಳನ್ನು, ನಮ್ಮ ಅನಗತ್ಯ ಆಲೋಚನೆಗಳನ್ನು ಶಿಲುಬೆಯ ಮೇಲೆ ಹೊತ್ತಿದ್ದಾನೆ. ನಾವು ನಮ್ಮ ಪಾಪಗಳನ್ನು ಒಪ್ಪಿಕೊಂಡರೆ ಆತನು ನಮಗೆ ಕ್ಷಮಿಸಲು ನಂಬಿಗಸ್ತನಾಗಿದ್ದಾನೆ ಮತ್ತು ನೀತಿವಂತನಾಗಿದ್ದಾನೆ. 1 ಯೋಹಾನ 1:9. ನೀವು ಇಂದಿನ 6 ಮಾರ್ಗಗಳನ್ನು ಮತ್ತೆ ನೆನಪಿಸಿಕೊಳ್ಳಿ. 1. ಆಲೋಚನೆಯನ್ನು ಸೆರೆಹಿಡಿಯಿರಿ. 2. ಸತ್ಯದೊಂದಿಗೆ ಬದಲಾಯಿಸಿ. 3. ಪ್ರಾರ್ಥನೆಯಲ್ಲಿ ಸಮರ್ಪಿಸಿ. 4. ನಿಮ್ಮ ಪರಿಸರವನ್ನು ಬದಲಾಯಿಸಿ. 5. ಕ್ರಿಯಾಶೀಲವಾಗಿರಿ ಮತ್ತು ಸೇವೆ ಮಾಡಿ. 6. ಜವಾಬ್ದಾರಿಯುತ ಗೆಳೆಯನನ್ನು ಕಂಡುಕೊಳ್ಳಿ. ಪ್ರತಿದಿನವೂ ಈ ಮಾರ್ಗಗಳನ್ನು ಅನುಸರಿಸಲು ಪವಿತ್ರಾತ್ಮನ ಸಹಾಯವನ್ನು ಕೇಳಿ. ಈ ವಿಡಿಯೋ ನಿಮಗೆ ಸಹಾಯ ಮಾಡಿದ್ದರೆ ದಯವಿಟ್ಟು ಇದನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಈ ರೀತಿಯ ಹೆಚ್ಚು ಆಧ್ಯಾತ್ಮಿಕ ವಿಡಿಯೋಗಳನ್ನು ನೋಡಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಕೆಳಗಿನ ಕಮೆಂಟ್ ವಿಭಾಗದಲ್ಲಿ ನಿಮ್ಮ ಅಚ್ಚುಮೆಚ್ಚಿನ ಬೈಬಲ್ ವಚನ ಯಾವುದು ಎಂದು ನಮಗೆ ತಿಳಿಸಿ. ದೇವರ ಶಾಂತಿಯು ನಿಮ್ಮ ಹೃದಯ ಮತ್ತು ಮನಸ್ಸನ್ನು ಕಾಯಲಿ. ದೇವರು ನಿಮ್ಮನ್ನು ಆಶೀರ್ವಾದಿಸಲಿ. ಆಮೇನ್.